ನಮಸ್ಕಾರ, ನಾನು ನಿಮ್ಮ BHAVANA BELAGERE. ನಿಮಗೆ ಈಗಾಗಲೇ ಗೊತ್ತಿರೋವಂಥ ಸುದ್ದಿ, ಪ್ರಚಲಿತವಾಗಿರುವಂತಹ ಸುದ್ದಿ ಬಗ್ಗೆ ಮಾತಾಡೋಕ್ಕೆ ಅಂತಲೇ ನಾನಿವಾಗ ಇಲ್ಲಿ ಕೂತಿದ್ದೀನಿ. ಅದು ಭೀಮಾತೀರದ ಹಂತಕರು. ಭೀಮಾತೀರದ ಹಂತಕರು ಅಂದ ಕೂಡಲೇ ನೆನಪಾಗೋದು ravibelagere, ಅಂದರೆ ನನ್ನ ಅಪ್ಪ. ಯಾಕೆ ಅಂತಂದರೆ ಅವರಿಗೆ ಭೀಮಾತೀರದ ನಂಟು ಬಹಳಷ್ಟಿತ್ತು. ಅದರ ವಿವರಗಳು ಅವರಿಗೆ ತುಂಬ ತುಂಬ ಅಂದರೆ ತುಂಬ ಡೀಪಾಗಿ ಅದನ್ನು ಅವರು ಅನಾಲಿಸಿಸ್ ಮಾಡಿದರು. ಪುಸ್ತಕ ಬರೆದಿದ್ದು ಬೇರೆ ಬಿಡಿ, ಅದು ಇತಿಹಾಸವೇ ಸೃಷ್ಟಿ ಮಾಡಿತ್ತು. ಅದರ ಹೊರತಾಗಿ ಅವರು ಭೀಮಾತೀರಕ್ಕೆ ನಂಟು ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದನ್ನು ನಾನಿಲ್ಲಿ ಹೇಳಬೇಕು ಅನ್ನೋದಕ್ಕೆ ಇಷ್ಟಪಡ್ತೀನಿ. ಅವರು ನಾನಾಗ ನಾನು ಸ್ಕೂಲಲ್ಲಿದ್ದಾಗ ನಮ್ಮ ಮನೆಗೆ ನನ್ನ ತಾಯಿಗೆ ವಿಷಯ ತಿಳಿಸ್ತಾರೆ, ನಾನು ಭೀಮಾತೀರಕ್ಕೆ ಹೋಗಬೇಕು, ನನಗಲ್ಲಿ ರಿಪೋರ್ಟಿಂಗ್ ಇದೆ, ನನಗೊಂದು ವರದಿ ತರೋದಿದೆ ಅಂತ ಹೇಳ್ತಾರೆ. ನಮಗವಾಗ ಅದರ ಅಂದರೆ ಅದರ ಹಿನ್ನೆಲೆ ಆಗಿರಬಹುದು, ನಮ್ಗೆ ಬಿಡಿ ನಮ್ಮ ತಾಯಿಗಾಗಿದ್ರೂ ಆಗಿರಬಹುದು, ಅವ್ರಿಗೂ ಅದರ ಹಿನ್ನೆಲೆ ಏನು ಒಂದು ಗೊತ್ತಿಲ್ಲ. ನಮ್ಮ ತಂದೆಯ ಒಂದು ಚಕ್ರ ಹಾಕೊಂಡ್ರೆ ಸುತ್ತಾ ಇರ್ತಾರೆ, ವರದಿಗಳು ತರ್ತಾ ಇರ್ತಾರೆ. ಯಾರೂ ಮಾಡದೇ ಇರೋವಂಥ ಒಂದಿಷ್ಟು ತನಿಖೆಗಳನ್ನು ಅವರು ಮಾಡಿದ್ದಾರೆ, ಅದು ಪ್ರೂವ್ ಕೂಡ ಆಗಿದೆ, ನೀವೇ ನೋಡ್ಕೊಂಡು ಬಂದಿದ್ದೀರಿ. ಅದರ ನಂಟು ಹೇಗಾಯಿತು ಅಂತ ಅಂದರೆ that is very interesting to tell. I thought ಇದು ಟೈಮ್ ಟು ಟೆಲ್ ಅಂತ. ಅಲ್ಲಿ ಏನಾಗುತ್ತೆ, ಭೀಮಾತೀರಕ್ಕೆ ಹೋಗೋದೇ ಒಂದು ಡೇಂಜರಸ್ ಪ್ಲೇಸ್. ಯಾರೋ ಐರಾಗೈರ ಅಂತವರು ಅಲ್ಲಿ ನುಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಯ ವರದಿ, ಅಲ್ಲಿಯ ಹಂತಕರ ವಿವರಗಳು ಅಥವಾ ಅಲ್ಲಿಯ ಕಲ್ಚರ್ ಏನು, ಅಲ್ಲಿ ಹೇಗೆ ಜಿದ್ದಿಗೆ ಜಿದ್ದು ಬೀಳ್ತಾರೆ, ಸೇಡಿಗೆ ಸೇಡು ತೀರಿಸ್ಕೋತಾರೆ, ನಿನಗೆ ಒಂದು ಗುಂಡು ಅಂತಂದರೆ ನಿನಗೆ 4 ಗುಂಡು ಅಂತ ಹೇಗೆ ಅಲ್ಲಿ ಆಗತ್ತೆ ಅನ್ನೋದನ್ನು ಅಪ್ಪ ಅದನ್ನು ಬರಿಬೇಕು ಅಂತ ಅದ್ರ ಬಗ್ಗೆ ತನಿಖೆಗೆ ಅಂತ ಹೊರಡ್ತಾರೆ. ಸೊ ಅವ್ರ ಕಾಂಟ್ಯಾಕ್ಟ್ಸ್ನಲ್ಲಿ ಅವರು ಫಸ್ಟು ಹುಡುಕ್ತಾರೆ ಚಂದಪ್ಪ ಹರಿಜನ. ಚಂದಪ್ಪ ಹರಿಜನನ ಭೇಟಿ ಆಗೋದಕ್ಕೆ ಸತತವಾಗಿ ಒಂದು ತಿಂಗಳು ಪ್ರಯತ್ನ ಪಡ್ತಾರೆ ನಮ್ಮ ತಂದೆ. ನನಗೆ ಗೊತ್ತಿರೋ ಹಾಗೆ, ಲೇಟರ್ ಆನ್ ನನಗೆ ಆಮೇಲೆ ಗೊತ್ತಾಗಿರೋ ಸ್ಟೋರಿ, ಅವ್ರನ್ನ ನಮ್ಮ ತಂದೆನ ಅವ್ರು ಕರ್ಕೊಂಡು ಹೋಗೋದೇ ಬಹಳ ನಿಗೂಢವಾಗಿ. ಅವರನ್ನ ಒಂದು ಕಡೆ ಬರೋದಕ್ಕೆ ಹೇಳ್ತಾರೆ, ಒಂದು ಜಾಗಕ್ಕೆ ಅವ್ರು ಹೋಗ್ತಾರೆ. ಆ ಜಾಗದಲ್ಲಿ ಕೂರಿಸ್ಕೊಂಡು ನಮ್ಮ ತಂದೆಗೆ ಕಣ್ಣಿನ ಪಟ್ಟಿ ಕಟ್ತಾರೆ. ಅಲ್ಲಿಂದ ಶುರುವಾಗಿರೋ ನಂಟಿದು. ಅಲ್ಲಿಗೆ ಹೋದಾಗ ಒಂದು ಗುಹೆ ರೀತಿಯ ಒಂದು ಜಾಗಕ್ಕೆ ನಮ್ಮ ತಂದೆ ಹೋಗ್ತಾರೆ. ಅಲ್ಲಿ ಕಣ್ಣಿನ ಪಟ್ಟಿ ಬಿಚ್ಚುತ್ತಾರೆ. ಅಪ್ಪ ಅಲ್ಲಿ ಆವಾಗ ಭೇಟಿ ಮಾಡೋದು ಚಂದಪ್ಪ ಹರಿಜನ. ಅವರ ಭೇಟಿ, ಅವನ ಇಂಟರ್ವ್ಯೂ ಅದನ್ನೆಲ್ಲ ತಗೊಳ್ತಾರೆ. ಅವರು ನಮ್ಮ ತಂದೆ ಮಾತಿನ ಶೈಲಿಗೆ ಮತ್ತು ಒಡನಾಟಕ್ಕೆ ಬಂದ ಕೂಡಲೇ ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಬಿಚ್ಕೊಡ್ತಾರೆ. ಸೊ ಹೀಗೆ ಪುಸ್ತಕ ಸೃಷ್ಟಿಯಾಗುತ್ತೆ, ಅಲ್ಲಿಯ ನಂಟು ಬೆಳೆಯುತ್ತೆ. ಈಗ ನೆಕ್ಸ್ಟು ಏನು ravibelagere ಭೀಮಾತೀರಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಅಲ್ಲಿಯ ಜನ ನಮ್ಮವರೇ ಅವರು ಅನ್ನೋ ಹಾಗೆ ಸ್ವೀಕರಿಸ್ಬಿಡ್ತಾರೆ. ಸೊ ಹೀಗಾಗ್ಬಿಡತ್ತದು ವಿಷಯ. ಸರಿ, ಆವಾಗ ಭಾಗಪ್ಪ ಹರಿಜನ ಕೂಡ ಹೇಗೆ ಚಂದಪ್ಪ ಹರಿಜನನ ಮ್ಯಾನ್ ಫ್ರೈಡೆ ಅಂತ ಅಪ್ಪ ಕರೆಯೋದು, ಅಥವಾ ಏನಂತಾರೆ ಬಲಗೈ ಬಂಟ ಅಂತ ಏನು ನಾವು ಹೇಳ್ತೀವಿ, ಹಾಗೆ ಅವನ ನೆರಳು ಹಾಗೆ ಇದ್ದಂಥ ಶಿಷ್ಯ ಅವನು. ಸೊ ಇವರ ನಂಟು ಫೋನ್ ಕಾಲ್ಸ್ ಆಗಿರಬಹುದು ಅಥವಾ ಅವರು ಭೇಟಿ ಮಾಡೋದು ಆಗಿರ್ಬೋದು, ಸತತವಾಗಿ ನಡೀತಾನೆ ಬರ್ತಾ ಇತ್ತು, ಹಲವಾರು ವರ್ಷಗಳಲ್ಲಿ ನಡೀತಾನೆ ಇತ್ತು. ಚಂದಪ್ಪ ಯಾವಾಗ ಮುಗ್ದ, ಚಂದಪ್ಪನ ಯಾವಾಗ ಶೂಟೌಟ್, ಫಸ್ಟ್ ಶೂಟೌಟಲ್ಲಿ ಚಂದಪ್ಪ ಹೇಗೆ ಸಾಯ್ತಾನೆ ಬರ್ಬರವಾಗಿ, ಚಂದಪ್ಪ ಹರಿಜನನ ಎಂಡ್ ಮುಗೀತು, ಅವನ ಕಥೆ, ಅವನ ಇತಿಹಾಸ ಇಲ್ಲಿಗೆ ಮುಗಿದು ಹೋಯಿತು ಅವನ ಕತೆ ಅಂದಾಗ ತಗೊಳ್ಳೋದೇ ನೆಕ್ಸ್ಟು ಅವನು ಗತ್ತಿಗೆ ಬರೋದು ಇವನು ಯಾರು, ಭಾಗಪ್ಪ ಹರಿಜನ. ಭಾಗಪ್ಪ ಹರಿಜನ ಏನು ಮಾಡ್ತಾನೆ, ಹಲವಾರು ಹಂತ ಹಂತವಾಗಿ ಕೊಲೆಗಳನ್ನು ಮಾಡ್ತಾ ಹೋಗ್ತಾನೆ. ಕಲಬುರಗಿ ಆಗಿರ್ಬೋದು, ಬಿಜಾಪುರದಲ್ಲಾಗಿರ್ಬೋದು. ಹೀಗೆ ಅವನು ದೊಡ್ಡ ರೌಡಿ ಮಟ್ಟಕ್ಕೆ, ಅಂದರೆ ರೌಡಿ ಅನ್ನೋದು ಕೊಲೆ ಪಾತಕ ಅವನು. ಸೊ ಹಾಗೆ ಬೆಳೀತಾ ಹೋಗುತ್ತೆ ಹೆಸರು. ಸೊ ಭೀಮಾ ತೀರ ಅವಾಗಿಂದ ಹೇಳೋರು ನಮ್ಮ ತಂದೆ, ಯಾವತ್ತೂ ಶಾಂತವಾಗಕ್ಕೆ ಸಾಧ್ಯನೇ ಇಲ್ಲ ಅಂತ. ಈಗೇನು ನೀವು ಈ ಪುಸ್ತಕದಲ್ಲಿ ತಗೊಂಡು ಕೊಂಡು ಓದಿದ್ರೆ ನೀವು ಇದರಲ್ಲಿ ಸಿಗೋ ಡೀಟೇಲ್ಸು, ಭಾಗ 2 ಅಪ್ಪ ಆಲ್ರೆಡಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಂದು 20-30 ಪೇಜ್ ಬರೆದಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಯಾಕೆ ಅದು ಎರಡನೇ ಭಾಗ ಬರೀಬೇಕು ಅವರು ಅಂತ ಹೊರಟಿದ್ರು ಅಂತಂದರೆ ಇದೇ ಕಾರಣಕ್ಕೆ. ಯಾಕಂದರೆ ಇದು ಶಾಂತವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಈ ಊರೇ ಅಂಥದ್ದು ಅಂತ. ಯಾವಾಗ ಇವರು ಪ್ರತಿ ಸತಿ ಅಲ್ಲಿ ಹೋಗಿ ಒಂದೊಂದು, ಯಾಕಂದರೆ ನಮ್ಮ ಹಾಯ್ ಬ್ಯಾಂಗ್ಳೂರಲ್ಲಿ ನೀವು ನೋಡಿದ್ರೆ ಸರಣಿಯಾಗಿ ಆ ಭೀಮಾ ತೀರದ ಹಂತಕರ ಬಗ್ಗೆ ಬರಿತಾ ಹೋಗ್ತಾರೆ. ಅದ್ರ ಬರೆಯೋಕ್ಕೆ ಹೋಗಬೇಕಾದಾಗ ಅಪ್ಪ ಫೋನಲ್ಲಿ ಆಗಲಿ ಅಥವಾ ಇನ್ಯಾರನ್ನೋ ಕರೆದು ಕೂರಿಸ್ಕೊಂಡು ಥರ್ಡ್ ಪಾರ್ಟಿ ವಿವರಣೆಗಳನ್ನು ನಂಬ್ತಿರ್ಲಿಲ್ಲ. ಹಾರ್ಸಸ್ ಮೌತ್ ಅಂತೀವಿ ನಾವು ಅದನ್ನು. ಅಂದರೆ ನೇರ ನಿನ್ನ ಬಾಯಿಂದಲೇ ನಾನು ಕೇಳಬೇಕಾಗಿರೋವಂಥ ಸುದ್ದಿ, ಅದನ್ನು ನಾನೇ ಮಾಡಿದೆ ಅಂತ ಹೇಳ್ಕೋಬೇಕಾಗಿರೋವಂಥ ವ್ಯಕ್ತಿ ಅವ್ರನ್ನೇ ಭೇಟಿ ಮಾಡ್ತಿದ್ರು. ಸೊ ಹಾಗಾಗಿ ಅವರು ಭೇಟಿ ಮಾಡ್ತಾ ಇದ್ದಿದ್ದೆ ಈ ಹಂತ ಹಂತವಾಗಿ ಬರ್ಕೊಂಬರ್ತಾ ಇದ್ದಂಥ ವ್ಯಕ್ತಿಗಳನ್ನು. ಅಪ್ಪ ಹಲವಾರು ಬಾರಿ ಈ ಭೀಮಾತೀರಕ್ಕೆ ವಿಸಿಟ್ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಒಬ್ಬ ವ್ಯಕ್ತಿ, ಅಂದರೆ ಒಬ್ಬ ಕುಟುಂಬಸ್ಥ, ಶಿವಪ್ಪ ವಾರೀಕ್ ಅಂತ ಅವ್ರ ಹೆಸರು. ಅವರ ಅಪ್ಪ ಕೂತಿರ್ತಾರೆ, ಅಪ್ಪನ ಪಕ್ಕ ಅವ್ರು ಕೂತಿರ್ತಾರೆ. ಅವರು ಅಪ್ಪ ಅವ್ರನ್ನ ಕೇಳ್ತಾರೆ, ಅಲ್ಲಿ ಗರಡಿ ಮನೆಯಲ್ಲಿ ಪೈಲ್ವಾನ್ಗಿರಿ ಇದು ಪ್ರಾಕ್ಟೀಸ್ ನಡೀತಾ ಇರುತ್ತೆ. ಸಣ್ಣ ಸಣ್ಣ ಮಕ್ಕಳು ಅವರು ಎಲ್ಲ ಆ ಗರಡಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ ಆವಾಗ ಕೇಳ್ತಾರೆ, ಅಲ್ಲಿ ಯಾರು ಆ ಮಕ್ಕಳೆಲ್ಲ ಅಂತ. ಅದಕ್ಕೆ ದಣಿ ಅವರ ಎಲ್ಲ ನನ್ನ ಮಕ್ಕಳು ರೀ ಅಂತ.
ಅದ್ರಾಗ ನಂಗೆ ನನ್ನ ಮಗ 4 ಮಕ್ಳು ಅದಾವ್ರಿ ಅದ್ರಾಗ ಅಂತ ಹೇಳ್ತಾರೆ. ಹೌದೇನೋ ಅಂತಂದು ಅಲ್ಲಿರೋ ಒಬ್ಬನ, ಅಂದರೆ ಎಲ್ರಿಗಿಂತ ಸ್ವಲ್ಪ ದೊಡ್ಡವನು, ಅವನು 5ನೇ ಕ್ಲಾಸು, ಅನಿಲ್ ಶಿವಪ್ಪ ವಾರಿಕ್ ಅಂತ ಅವನ ಹೆಸರು. ಅವನನ್ನು ಕರೀತಾರೆ. ಏನು ನಿನ್ನ ಹೆಸರು ಅಂದಾಗ ಅನಿಲ್ ಅಂತಾನೆ. ಏನಾಗ್ತೀಯಮ್ಮ ದೊಡ್ಡವನಾದ್ಮೇಲೆ ಅಂತ ಅಪ್ಪ ಕೇಳ್ತಾರೆ. ಅಪ್ಪ ಕೇಳಿದಾಗ ನಾನು ಇದೇ ಥರ ಪೈಲ್ವಾನ್ಗಿರಿ ಮಾಡಿ ಪೈಲ್ವಾನ್ ಆಗ್ತೀನಿ, ಪೈಲ್ವಾನ್ ಆಗಿ ನಾನು ಎದುರಾಳಿನ ನಾನು ಗುಂಡಿಕ್ಕೋ ಕೊಚ್ಚೋ ಕೊಲ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಿದ್ದ ಕ್ಷಣ ಅಪ್ಪ ಅಲ್ಲಿರೋ ಮಕ್ಕಳ ಭವಿಷ್ಯನೆಲ್ಲ ರೂಪಿಸ್ಕೊಳ್ಳೋ ಯೋಚನೆ ರೂಪನ ಹೆಂಗಿರ್ಬೋದು ನೆಕ್ಸ್ಟು ಅವರು ಫ್ಯೂಚರು ಅನ್ನೋದು ಅವ್ರ ತಲೆಗೆ ಬಂತೋ ಏನೋ ಗೊತ್ತಿಲ್ಲ. ಇಮಿಡಿಯೇಟ್ಲಿ ಅವನನ್ನು ಹೊರಡಬೇಕಾದ್ರೆ ಕಾರಲ್ಲಿ ಕೂರಿಸ್ಕೊಂಡು ಪರ್ಮನೆಂಟಾಗಿ ಅವನು ನಮ್ಮ ಮನೆಯಲ್ಲೇ ಉಳ್ಕೊತಾನೆ. ಅವನು ಅವಾಗ 5ನೇ ಕ್ಲಾಸು ಪ್ರಾರ್ಥನಾ ಶಾಲೆಯಲ್ಲಿ ಓದ್ತಾನೆ 10ನೇ ಕ್ಲಾಸ್ವರೆಗೂ. ಅದಾದಮೇಲೆ ಅವನು ಏನಾಗ್ತೀಯಾ, ಏನು ಓದ್ತೀಯಾ ನೀನು ಮುಂದಕ್ಕೆ ಅಂದಾಗ, ನನಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಇಷ್ಟ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ನಾನು ಅಂತ ಹೇಳ್ಕೊತಾನೆ. ಅಪ್ಪ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿಸ್ತಾರೆ. ಅವನೇ ಇವಾಗ ಅವನದೇ ಹತ್ತಿರವಾಗಿರೋ ಊರಲ್ಲಿ ಒಂದು ಹೋಟೆಲ್ ಕಮ್ ಡಾಬಾ ಎರಡೂ ಆಗಿರೋ ಅಂಥದ್ದಕ್ಕೆ ಮಾಲೀಕನಾಗಿದ್ದಾನೆ. ಇದು ಅವನ ಭವಿಷ್ಯ. ಅವನು ಅಲ್ಲೇ ಇದ್ದಿದ್ದರೆ ಬಹುಶಃ ಒಂದು ಹಂತಕಿ ಅವನು ಆಗಿ ಅನ್ನಿಸ್ಕೋತಾ ಇದ್ನೋ ಏನೋ ಬಹುಶಃ, ಗೊತ್ತಿಲ್ಲ. ಈಗಲೂ ಆಗಲೂ ಫೋನ್ ಮಾಡ್ತಿರ್ತಾನೆ, ಅಕ್ಕ ಹೇಗಿದ್ಯಾ ಅಂತ. ಅಪ್ಪ ಯಾವಾಗ ಈ ಬಾಗಪ್ಪನ ಬಗ್ಗೆ ಬರೆಯೋದಕ್ಕೆ, ಅಂದರೆ ಪಾರ್ಟ್ 2 ಯಾವಾಗ ತಗೋತಾರೆ, ಅವಾಗ ತಗೊಂಡಿದ್ದೆ ಬಾಗಪ್ಪ ಹರಿಜನ್ ಬಗ್ಗೆ ಬರೆಯೋದಕ್ಕೆ. ಅವನು ಮಾಡಿದ್ದ ಕೊಲೆಗಳು, ಅವನ ಹಿನ್ನೆಲೆ ಏನು ಅನ್ನೋ ಅಂಥದ್ದನ್ನು ತಗೊಂಡಿದ್ರು. ಅನ್ಫಾರ್ಚುನೇಟ್ಲಿ ಅದು ಅವನು ಈ ಫೀಲ್ಡೇ ಬಿಟ್ಬಿಡ್ತೀನಿ ನೋಡಿ. ಈ ದುರಂತ ಅಂದ್ರೇ ಈ ರೌಡಿಸಮ್ ಇದೇ ಹಾಗೆ, ನೀನೊಂದು ಚೂರು ಮೆತ್ತಗಾದ್ಯಾ ನಿನ್ನನ್ನು ತುಳಿಯೋಕೆ ರೆಡಿ ಆಗ್ಬಿಡ್ತಾರೆ ಅನ್ನೋದು ಒಂಥರ ಗೊತ್ತಿರೋ ಇದೆ ಅದು. ಇದು ಏನೋ ಒಂದು ಸತಿ ಫೀಲ್ಡಿಗೆ ಇಳಿದ ಮೇಲೆ ಆಚೆ ಬಂದಮೇಲೆ ಮುಗಿದೋದೆ ನೀನು ಅಂತಾರಲ್ಲ, ಆ ಥರ ಲೆಕ್ಕ. ಸೊ ಹಾಗೆ ಇವರು ನಮ್ಮ ಬಾಗಪ್ಪ ಯಾವಾಗ ನಾನು ಸೈಲೆಂಟ್ ಆಗ್ತೀನಿ, ನಾನು ಇನ್ಮೇಲಿಂದ ಇದಕ್ಕೆಲ್ಲ ಈ ತಂಟೆಗೆಲ್ಲ ಹೋಗಲ್ಲ, ಕೊಲೆಗಳು ಮಾಡಲ್ಲ, ನಾನಾಯಿತು ನನ್ನ ಪಾಡಾಯಿತು ಅಂತ ಇರ್ತೀನಿ ಅಂತ ಒಂದು ವದಂತಿ ಬರುತ್ತೆ ನಮ್ಗಳಿಗೆಲ್ಲ, ಕೇಳಿ ಬರುತ್ತೆ. ಯಾಕಂದರೆ ಭೀಮಾ ತೀರ ಶಾಂತವಾಗೂ ಇರುತ್ತೆ ಆವಾಗ. ಸೊ ಈ ಟೈಮಲ್ಲಿ ಅವನು ಮೆತ್ತಗಾದ ಅಂತ ಈ ದುರಂತ ಆಯಿತಾ, ಅಥವಾ ಈಗ ಸುದ್ದಿ ಹರಡ್ತಾ ಇರೋಂಗೆ ಆಸ್ತಿಗೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ, ಕೆಲವರು ಇಲ್ಲ ಹಳೆ ಅವನು ಮಾಡಿರೋ ಅಂಥ ಕೊಲೆಗಳನ್ನು ಸೇಡು ನಾವು ವಾಪಸ್ಸು ತೀರಿಸ್ಕೋಬೇಕು ಅಂತ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಥ ವರದಿಗಳು ಬರ್ತಾ ಇದ್ದಾವೆ, ಕೇಳಿ ಬರ್ತಾ ಇದ್ದಾವೆ. ನಮ್ಗೆ ಯಾವುದು ಸತ್ಯ ಯಾವುದು ಏನು ಗೊತ್ತಿಲ್ಲ. ಈ ಬಾಗಪ್ಪ ಹರಿಜನನ ಮೇಲೆ ಫಸ್ಟ್ ಟೈಮ್ ಅಟ್ಯಾಕ್ ಅಲ್ಲ ಇದು, ಆ್ಯಕ್ಚುಲಿ ಗೊತ್ತಿರೋ ಹಾಗೆ ಈಗಾಗಲೇ ಗೊತ್ತು.
ಅಥವಾ ಗೊತ್ತಿಲ್ಲದೆ ಇರೋರಿಗೆ ಹೇಳಬೇಕು ಅಂತ ಇದ್ದೀನಿ. ಫಸ್ಟು ಕೋರ್ಟಲ್ಲಿ ಅವನು, ನ್ಯಾಯಾಲಯದಲ್ಲಿ ಅವನು ಬೇಲಿಂದ ಆಚೆ ಬರ್ತಾನೆ. ಬರೋ ಟೈಮಲ್ಲಿ ಕೋರ್ಟಲ್ಲಿ ಅವನ ಮೇಲೆ ಹಲ್ಲೆ ಆಗುತ್ತೆ. ಸೊ ಅವನು ಆ ಅಟ್ಯಾಕ್ನ ಎಸ್ಕೇಪ್ ಆಗ್ತಾನೆ. ಅದು ಎಸ್ಕೇಪ್ ಆಗೋದು ಹೇಗೆ ಅಂತಂದರೆ, ಅವನ ಶರ್ಟ್ ಪಾಕೆಟಲ್ಲಿ ಮೊಬೈಲನ್ನು ಇಟ್ಕೊಂಡಿರ್ತಾನೆ. ಅದು ಗುಂಡು ನೇರವಾಗಿ ಮೊಬೈಲಿಗೆ ಬೀಳುತ್ತೆ. ಸೊ ಹಾಗಾಗಿ ಅವನು ಎಸ್ಕೇಪ್ ಆಗಿಬಿಡ್ತಾನೆ. ಸೊ ಅಲ್ಲಿ ತಪ್ಪಿಸ್ಕೋತಾನೆ. ಅವನ ಮೇಲೆ ಅವಾಗಿಂದನೇ ಅವರು ಹೊಂಚಾಕ್ತಾನೇ ಬರ್ತಾಯಿದ್ರು ಅಂತ ಆಯಿತು ಅಲ್ಲಿಗೆ. ಇದೊಂದು ಹೇಳಬೇಕಿತ್ತು. Then later on ಸ್ಟೇಜಸ್ಸಲ್ಲಿ ಯಾವಾಗ ಅವನು ತಣ್ಣಗಾದ ಅಂತ ಅಂದಾಗ ಇದು ಈ ಪ್ರಕರಣ ನಡೆಯುತ್ತೆ. ಸೊ ದುರಂತ ಏನು ಅಂತಂದರೆ, ಅವನು ಇವಾಗ ವಿಜಯಪುರದ ಮದೀನಾ ನಗರದ ಬಾಡಿಗೆ ಮನೇಲಿ ಒಂದಿರ್ತಾನೆ. ಅದ್ಯಾಕೆ ಆ ಪುಣ್ಯಾತ್ಮ ಅದು ವಾಕಿಂಗ್ಗೆ ಅಂತ ಬಂದ, ಜೊತೆಗಾರರಲ್ಲಿ ಯಾರಾದರೂ ಇದ್ರಾ? We don't know what is the fact ಅಂತ. ಬಟ್ ಆ ಟೈಮಲ್ಲಿ ಯಾವ ಹಂತಕರು ಅವನ ಚಲನವಲನಗಳನ್ನು ಅಟ್ಲೀಸ್ಟ್ ಒಂದು ವಾರ ಅವನ ದಿನಚರಿನ ಗಮನಿಸದೆ ಅಟ್ಯಾಕ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಬಾಗಪ್ಪನ ಒಬ್ಬನ್ನೇ ಒಬ್ಬನು ಬಂದು ಶೂಟ್ ಮಾಡೋದಾಗಲಿ ಅಥವಾ ಕೊಚ್ಚೋದಾಗಲಿ ಮಾಡಲಿಕ್ಕೂ ಸಾಧ್ಯ ಇಲ್ಲ. Bagappa was that a sharp shooter. ಅವನು ಅಷ್ಟು ಪಳಗು ಇದ್ದ, ಅವನಿಗಷ್ಟು ತಾಕತ್ತು ಇತ್ತು ತನ್ನನ್ನು ತಾನು ಬಚಾವು ಮಾಡ್ಕೊಳ್ಳೋಕ್ಕೆ. ಆದರೂ ಇಂಥ ದುರಂತ ಆಗಿದೆ ಅಂತಂದರೆ ಒಂದು ಕೈ ಇರೋಕ್ಕೆ ಸಾಧ್ಯವೇ ಇಲ್ಲ. ಗುಮಾನಿಗಳು ಮತ್ತೆ ತಿರ್ಗಾ ಹೀಗೆ ಕೇಳಿ ಬರ್ತಾ ಇದೆ. ಹಲವಾರು ಅಂದರೆ 7-8 ಜನ ಇದ್ರಂತೆ, ಅವರು ಎಲ್ಲ ಬಂದು ಅಟ್ಯಾಕ್ ಮಾಡಿದ್ರಂತೆ. ಹಾಗಾದರೆ ಅವರು ಮೊದಲೇ ಅವನ ದಿನಚರಿಗಳನ್ನು ನೋಡಿದ್ರು. ಅವ್ನ ದಿನ ಪ್ರತಿನಿತ್ಯ ನಾನು ಇನ್ಮೇಲಿಂದ ಸಾಚ, ನಾನೆಲ್ಲ ಸಮಾಜದಲ್ಲಿ ಹೆಂಗೆ ಎಲ್ಲರೂ ಬದುಕ್ತಾರೋ ಹಂಗೆ ಬದುಕ್ತೀನಿ ಅಂತ ಹೇಳ್ಕೊಂಡಿದ್ದು ಅವ್ರಿಗೆ ಗೊತ್ತಾಗಿ ದಿನಚರಿ ಗಮನಿಸಿ ಅವ್ನು ದಿನ ವಾಕಿಂಗ್ ಮಾಡ್ತಿದ್ನಾ, ಅದೇ ಟೈಮ್ಗೆ ಆಚೆ ಬರ್ತಿದ್ನಾ, ಅದನ್ನು ನೋಡ್ಕೊಂಡಿದ್ರಾ, ಆಮೇಲೆ ಅಟ್ಯಾಕ್ ಮಾಡಿದ್ರಾ? So it's all a mystery to find out. ಅವ್ನು ಯಾವಾಗ ಈ ರೇಡಿಯೋ ಕೇಂದ್ರ ನಗರದ ಬಳಿ ಬಂದು ವಾಕಿಂಗ್ ಅನ್ನಕ್ಕೆ ಬಂದಾಗ ಆ ಸ್ಪಾಟಲ್ಲಿ ಅವನನ್ನು ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಅದು ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಗಳು ಈಗಾಗಲೇ ಮಿಕ್ಕಿದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತು, ನಡೀತಾ ಇದೆ. ನಾನೀಗ ಹೇಳಿದ್ದು ಇಲ್ಲೆಲ್ಲೂ ಹೇಳಿಲ್ಲದೆ ಇರೋವಂಥ ವಿಷಯ. ಈಗ ನಿಮ್ಗೆ ಗೊತ್ತಿರೋ ಹಾಗೆ, ನೀವು ಆಲ್ರೆಡಿ ನೋಡ್ತಾ ಇದ್ದ ಹಾಗೆ, ಮಗಳು ಹೋಗಿ ಪಿಂಟಿಯ ಅನ್ನೋನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಪಿಂಟಿಯ ಅನ್ನೋನು ಯಾರು, ಆತ ಯಾಕೆ ಬಂದ, ಅವನ ಜೊತೆ ಸಂಗಡಿಗರು ಯಾರ್ಯಾರಿದ್ರು, ಅದನ್ನು ಈ ಘಟನೆ ನಡೆದ ಕೂಡಲೇ ಗೊತ್ತಾದ ಕೂಡಲೇ ಆ ಸ್ಥಳಕ್ಕೆ ಬಂದು ಮಹಜರ್ ಮಾಡೋ ಅಂತ ಲಕ್ಷ್ಮಣ್ ನಿಂಬರ್ಗಿ ಅವರು ಇದನ್ನು ಈಗ ಅದರ ನೇತೃತ್ವವನ್ನು ರಾಮನಗೌಡ ASP ಅವರು ತಗೊಂಡಿದ್ದಾರೆ. ತಂಡ ಸೃಷ್ಟಿ ಆಗಿದೆ ಅಂತ ಕೇಳ್ಪಡಲಾಗಿದೆ. ಸೊ ಇದೆಲ್ಲ ಡೆವಲಪ್ಮೆಂಟ್ಸ್. ಸೊ ಇದು ಇಲ್ಲಿಗೆ ನಿಲ್ಲುತ್ತಾ? ಇವಾಗ ಬಾಗಪ್ಪ ಮುಗ್ದ ಅಂದ ಕೂಡಲೇ ಇನ್ನು ಯಾವ ಪಾತಕ ಎದ್ದೇಳ್ತಾನೋ, ಇನ್ಯಾವ ಸೇಡಿಗೆ ಸವಾ ಸೇಡು ತೀರಿಸ್ಕೊಳ್ಳೋಕ್ಕೆ ಸೇಡಿಗೆ ಜಿದ್ದಿಗೆ ಬೀಳ್ತಾನೋ ಗೊತ್ತಿಲ್ಲ. ಇದೆಲ್ಲಿಗೆ ಎಂಡಾಗತ್ತೆ ಅನ್ನೋದು ಕೂಡ it is ದುರಂತ. ಇದಾಗಕೂಡ್ದು. ನಿಂತಿತ್ತು ಕೊಲೆಯ ಈ ಥರದ್ದು ರೌಡೀಸಮ್ ಅನ್ನೋಂಥದ್ದು ನಿಂತೋಗಿತ್ತು. ಮತ್ತೆ ಇದು ಸಿನಿಮಾ ಮಾಡೋ ರೇಂಜಿಗೆ ತಲುಪುತ್ತಾ ಅನ್ನೋ ಥರದ್ದೊಂದು ದುರಂತವೇ ಸರಿ ಇದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಕೆಲವು ಗಂಟೆ ಕಾಲದಲ್ಲಿ ನೀವು ನಮ್ಮ ತಂದೆ ಅವರು ಮಾತಾಡಿದರು, ಅವಾಗ ಮಾತಾಡಿದರು, ಒಂದು ಸುಮಾರು 1-1.5 ಗಂಟೆ ಕಾಲ ಮಾತಾಡಿದ್ದಾರೆ ಇದೇ ಸಬ್ಜೆಕ್ಟ್ ಬಗ್ಗೆ, ಭೀಮಾ ತೀರದ ಬಗ್ಗೆ, ಅದರ ಅಲ್ಲಿಯ ಹೇಗೆ ಹೇಗೆ ನಡೀತಾ ಇತ್ತು ಅಲ್ಲಿ ಅಂತ, ಘಟನೆಗಳೆಲ್ಲ ಹೇಗೆ ಹೇಗೆ ಆಗ್ತಿತ್ತು ಅಂತ. ಅದರಲ್ಲಿ ಪುಸ್ತಕದಲ್ಲಿ ನಿಮಗೆ ತುಂಬ ಕಡಿಮೆ ಫೋಟೋಸ್ ಸಿಗಬಹುದು, ಓದಲಿಕ್ಕೆ ಹೋದಾಗ ಕಡಿಮೆ ಫೋಟೋಸ್ ಕಾಣ್ಬೋದು. ಬಟ್ ನಿಮಗೆ ನಾವಿವಾಗ ಹಾಕೋ ಇದು ಏನು ವಿಡಿಯೋ ಇದೆ, ಅದರಲ್ಲಿ ಹಲವಾರು ಪಿಕ್ಚರ್ಗಳು, ಅಲ್ಲಿ ಫೋಟೋಸು, ಲೈವ್ ಫೋಟೋಸು, ಲೈವ್ ನಡ್ಕೊಂಡು ಹೋಗ್ತಿರೋವಂಥ ನಮ್ಮ ತಂದೆ ಮಾಡ್ಕೊಂಡು ಬಂದಿರೋವಂಥ ವಿಜುವಲ್ಸು ಅವೆಲ್ಲವುದನ್ನು ನೋಡ್ಲಿಕ್ಕೆ ಸಿಗುತ್ತೆ. ನೋಡಿ ನಿಮಗೆ ಅದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you.